ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ನ ಇತಿಹಾಸದ ಪುಟಗಳಿಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. french ನರ್ತಕಿ ಮಾತಾಹರಿಯ ದುರಂತ ಕಥೆಯ ಮೂರನೇ ಭಾಗವಿದು. ಬನ್ನಿ ಪ್ರಿಯ ವೀಕ್ಷಕರೇ, ಮಾತಾಹರಿಯ ದುರಂತ ಕಥೆಯ ಮೂರನೇ ಭಾಗಕ್ಕೆ ಹೋಗೋಣ. french ಆರ್ಮಿ ನ್ಯಾಯಾಲಯದಲ್ಲಿ ಮಾತಾಹರಿಯನ್ನು ಡಬಲ್ ಏಜೆಂಟ್ ಮತ್ತು ಐವತ್ತು ಸಾವಿರ ಸೈನಿಕರ ಸಾವಿಗೆ ಕಾರಣಳೆಂದು ಆರೋಪಿಸಲಾಯಿತು. ಸಂಪೂರ್ಣ ವ್ಯವಸ್ಥೆಯೇ ಅವಳ ವಿರುದ್ಧ ನಿಂತಿತ್ತು. ವಿಪರ್ಯಾಸವೆಂದರೆ ಯಾವುದು ಗೊತ್ತಾ? ಅವಳ ದೇಹದ ಸುಖವನ್ನು ಅನುಭವಿಸಿದ ಯಾರೂ ಅವಳ ಪರವಾಗಿ ಸಾಕ್ಷಿ ಹೇಳಲಿಲ್ಲ. ಆದರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಯಾವುದು ಗೊತ್ತಾ? ಅವಳು ಅತಿಯಾಗಿ ಪ್ರೀತಿಸಿದ್ದು, ನಂಬಿದ್ದು ಮಾಸ್ಲೋನನ್ನು. ಅವಳು ಅತಿಯಾಗಿ ಪ್ರೀತಿಸಿದ ಮಾಸ್ಲೋ ಸಹ ಅವಳ ಪರವಾಗಿ ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಲೇ ಇಲ್ಲ. ಮಾಸ್ಲೋ ಅವಳ ಪರವಾಗಿ ಸಾಕ್ಷಿ ಹೇಳದಿದ್ದದ್ದು ಅವಳಿಗೆ ಬಹುದೊಡ್ಡ ಆಘಾತವನ್ನು ನೀಡಿತ್ತು. ಆ ಆಘಾತದಿಂದ ಅವಳು ನ್ಯಾಯಾಲಯದಲ್ಲಿ ಮೂರ್ಛೆ ತಪ್ಪಿ ಬಿದ್ದಿದ್ದಳು. ನ್ಯಾಯಾಲಯದಲ್ಲಿ ವಿಚಾರಣೆಗಳು ಮುಂದುವರಿಯುತ್ತದೆ. ಸಾವಿರದ ಒಂಬೈನೂರ ಹದಿನೇಳರ ಜುಲೈ ಇಪ್ಪತ್ನಾಲ್ಕು ಅಂದು ಪ್ಯಾರಿಸ್ ನ್ಯಾಯಾಲಯವು ಮಾತಾಹರಿಗೆ ಮರಣದಂಡನೆಯ ಆದೇಶವನ್ನು ನೀಡುತ್ತದೆ. ಮಾಸ್ಲೋ ಸಹ ಮೋಸ ಮಾಡಿದ ನಂತರ ಅವಳು ಮಾನಸಿಕವಾಗಿ ಸತ್ತು ಹೋಗಿದ್ದಳು. ಮೊದಲ ಯುದ್ಧದ ಗೂಢಾಚಾರದ ಆರೋಪದ ಮೇಲೆ ಸಾವಿರದ ಒಂಬೈನೂರ ಹದಿನೇಳನೇ ಇಸವಿಯ ಅಕ್ಟೋಬರ್ ಹದಿನೈದರಂದು ಬೆಳಗಿನ ಜಾವ ಮಾತಾಹರಿಯನ್ನು ಗುಂಡಿಕ್ಕಿ ಕೊಲ್ಲುವುದರ ಮೂಲಕ french ಆರ್ಮಿ ನ್ಯಾಯಾಲಯದ ಆದೇಶವನ್ನು ಜಾರಿಗೊಳಿಸಿತು. ಮರಣದಂಡನೆ ನೀಡುವ ಮೊದಲು ಅಪರಾಧಿಯ ಕಣ್ಣಿಗೆ ಬಟ್ಟೆ ಕಟ್ಟುವುದು ಬಹುತೇಕ ಎಲ್ಲ ದೇಶಗಳಲ್ಲೂ ಇರುವ ಕ್ರಮ. mata hari ತನ್ನ ಕಣ್ಣಿಗೆ ಬಟ್ಟೆ ಕಟ್ಟುವುದನ್ನು ನಿರಾಕರಿಸಿದ್ದಳು. french ಪೋರ್ಟ್ ಹತ್ತಿರ ಅವಳನ್ನು ನಿಲ್ಲಿಸಿ ಆರ್ಮಿಯವರು ಫೈರ್ ಮಾಡುವ ಮೊದಲು ಅವಳು ಆರ್ಮಿಯವರತ್ತ ಕೈಬೀಸಿ ಫ್ಲೈಯಿಂಗ್ ಕಿಸ್ ನೀಡಿದ್ದಳು. ಅದೆಂಥ ವಿಶಾಲವಾದ ಮನಸ್ಸು ಅವಳದ್ದು. ಕೊಲ್ಲಲು ಬಂದವರಿಗೂ ಫ್ಲೈಯಿಂಗ್ ಕಿಸ್ ಕೊಡುವುದು ಅವಳ ಅಸಾಧಾರಣ ವ್ಯಕ್ತಿತ್ವಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. mata hari ದೇಶದ್ರೋಹದ ಕೆಲಸ ಮಾಡಿದ್ದಳೋ ಅಥವಾ ಇಲ್ಲವೋ ಗೊತ್ತಿಲ್ಲ. ಆದರೆ ಸಮಾಜ ಅವಳ ಮನಸ್ಸನ್ನು, ಅವಳ ಹೆಣ್ತನವನ್ನು ಅದೆಷ್ಟೋ ಬಾರಿ ಸಾಯಿಸಿತ್ತು.
ಮಾತಾಹರಿಗೆ ಮರಣದಂಡನೆ ಶಿಕ್ಷೆಯಾಗಿ ನೂರು ವರ್ಷಗಳಿಗಿಂತ ಹೆಚ್ಚಾಯಿತು. ಆದರೆ ಇಂದಿಗೂ ಅವಳ ಮರಣದಂಡನೆಯ ಕುರಿತು ಚರ್ಚೆಗಳು ನಡೆಯುತ್ತಲೇ ಇವೆ. ಹೆಣ್ಣೊಬ್ಬಳು ದಾರಿ ತಪ್ಪಿದಳು, ವೇಶ್ಯೆಯಾದಳು ಎಂದು ಹೇಳುವುದು ಸುಲಭ. ಆದರೆ ಅದರ ಹಿಂದಿನ ಕಾರಣ? ಜರ್ಮನ್ ಸರ್ಕಾರ ಅವಳೊಬ್ಬಳು ಗೂಢಚಾರಿಣಿಯಾಗಿದ್ದಳು ಎಂಬುದನ್ನು ನಿರಾಕರಿಸುತ್ತಲೇ ಬಂದಿದೆ. ಯುದ್ಧದಲ್ಲಿ ಹತರಾದ ಸೈನಿಕರ ವಿಷಯದಲ್ಲಿ ತಾನು ನೈತಿಕತೆಯ ಮುಖವಾಡ ಉಳಿಸಿಕೊಳ್ಳುವುದಕ್ಕಾಗಿ ಫ್ರಾನ್ಸ್ ಅಮಾಯಕಳನ್ನು ಆರೋಪಿಯನ್ನಾಗಿಸಿತು ಎಂಬ ವಾದವೂ ಇದೆ. ಅದೇನೇ ಇರಲಿ, ನಿಜವಾದ ಪ್ರೀತಿ ಸಿಗದ ಹೆಣ್ಣೊಬ್ಬಳ ದುರಂತ ಅಂತ್ಯವಂತೂ ಹೀಗಾಯಿತು.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.